ಕಾಂಗ್ರೆಸ್ನವರು ಅವರಿಗೆ ಪ್ರಶ್ನೆ ಮಾಡಬಾರ್ದು ಯಾರು ಏನು ಕೇಳಬಾರ್ದು ದೇಶ ವಿಚಾರ ಬಂದಾಗ ಅಥವಾ ದೇಶದ ಆರ್ಥಿಕ ಪರಿಸ್ಥಿತಿ ಇರ್ಬೋದು ಸ್ವಾಭಿಮಾನದ ಪ್ರಶ್ನೆ ಇರ್ಬೋದು ನಾಗರಿಕರ ಬಗ್ಗೆ ಇರ್ಬೋದು ಏನು ಬಂದ್ರೂ ಯಾರೂ ಕೂಡ ಪ್ರಶ್ನೆ ಮಾಡಬಾರ್ದು ಅಂತ ಅವರು ಪ್ರೆಸ್ ಮೀಟ್ ಮಾಡ್ತಾರೆ ಪ್ರೆಸ್ ಮೀಟ್ನಲ್ಲಿ ಏನೇನಾಗಿದೆ ಅಂತ ನಿಮಗೆ ಆಮೇಲೆ ನಾನು ಸವಿಸ್ತಾರವಾಗಿ ಹೇಳ್ತೀನಿ ಇವತ್ತು ರಿಪಬ್ಲಿಕ್ ಆಫ್ ಕಲಬುರ್ಗಿಗೆ ಅಂತ ಹೋಗಿದ್ದಾರೆ ಏನಕ್ಕೆ ಹೋಗಿರೋದು ಇವತ್ತು ವಿರೋಧ ಪಕ್ಷದ ನಾಯಕರಾದಂಥ ಸ್ವಾಮಿ ಅವರು ಅವರು ಕಲಬುರ್ಗಿಗೆ ಹೋಗಿ ಜನರ ಮುಂದೆ ಇದ್ದಾರೆ ನನಗೆ ಅನ್ಯಾಯ ಆಗಿದೆ ನನಗೆ ದಿಗ್ಬಂಧನ ಆಗಿದೆ ನನಗೆ ಮೋಸ ಆಗಿದೆ ನನ್ನ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ ಅಟ್ಟಹಾಸ ಮೆರೆಸಿದ್ದಾರೆ ಅವರು ವಿಕ್ಟಮ್ಮ ನನಗೆ ಸ್ವಲ್ಪ ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ನನಗೆ ಬಿಡಿಸಿ ಹೇಳಬೇಕು ಬಹಿರಂಗವಾಗಿ ನಾಯಿ ಅಂತ ಬೈದಿದ್ದು ನನಗೆ ಅವ್ರು ಹೆಂಗೆ ವಿಕ್ಟಮ್ಮ ಆದರು ನನಗೆ ನಾಯಿ ಅಂತ ಬೈದಿ ನನ್ನ ಮತಕ್ಷೇತ್ರಕ್ಕೆ ಹೋಗ್ತಾರೆ ಅಲ್ಲಿ ಏನೇನು ನಡೆದಿದೆ ಅಂತಲೂ ಕೂಡ ಎಲ್ಲ ಸಾಕ್ಷಿಗಳು ಇವತ್ತು ತಮ್ಮ ಮುಂದೆ ಇಡ್ಲಿಕ್ಕೆ ನಾನು ಬಯಸ್ತೇನೆ ಆದರೆ ಅದಕ್ಕಿಂತ ಮುಂಚೆ ಇದು ಅವರು ಸ್ವಲ್ಪ ನನಗೆ ಬೀಳ್ಸಬೇಕು ಅವ್ರಷ್ಟು ಹುಷಾರು ನಾನಿಲ್ಲ ನೀವೇ ಬೈದಿ ನೀವೇ ಜನರ ಕಾಲ ಬೈಸ್ಕೊಂಡು ಇವತ್ತು ಉಲ್ಟಾ ನೀವೇ ರ್ಯಾಲಿ ಮಾಡ್ತಾ ಇದ್ದೀರಲ್ಲಪ್ಪ ಇದ್ರ ಲಾಜಿಕೇ ನನಗೆ ಅರ್ಥ ಆಗಿಲ್ಲ ನನಗೆ ದ ವಿಕ್ಟಮ್ ಹಿಯರ್ ಬೈದವ್ರಾ ಬೈಸ್ಕೊಂಡವ್ರಾ ಆದರೆ ಒಂದು ಭಾಳ ಸಂತೋಷ ಏನಂದರೆ ಇವತ್ತು ಎಲ್ಲ ವಿಪಕ್ಷದ ನಾಯಕರು ಕಲಬುರಗಿಗೆ ಭಾಳ ಫ್ರೀಕ್ವೆಂಟಾಗಿ ಇದ್ದಾರೆ ನನಗೆ ಭಾಳ ಸಂತೋಷ ಅಶೋಕ್ ಅವರು ವಿಜೇಂದ್ರ ಅವರು ಸಿ ಟಿ ಅವರು ರವಿಕುಮಾರ್ ಅವರು ಮಾಜಿ ಮುಖ್ಯಮಂತ್ರಿಗಳು ಕೆಲವು ಜನ ಬಂದಿದ್ದಾರೆ ಅಧಿಕಾರದಲ್ಲಿದ್ದಾಗ ಒಂದು ಸರಿ ಕಲಬುರಗಿ ವಿಸಿಟ್ ಇರಲಿಲ್ಲ ಇವ್ರದ್ದು ತೆಗೆದು ನೋಡಿ ಅವ್ರದ್ದು ದಿನಚರಿಗಳನ್ನು ಶೆಡ್ಯೂಲ್ ತೆಗೆದು ನೋಡಿ ಏನು ಒಂದು ಸರಿ ಇರಲಿಲ್ಲ ಆದರೆ ಈಗ ಕಲ್ಬುರ್ಗಿಗೆ ಇವ್ರದ್ದು ನಾಲ್ಕನೇ ವಿಸಿಟ್ ನಾಲ್ಕನೇ ಪ್ರತಿಭಟನೆ ಸರ್ ಇದು ಹೌದು ಕಲಬುರ್ಗಿಗೆ ಬಂದು ರೈತರ ಬಗ್ಗೆ ಕಾಳಜಿ ವಹಿಸಿದ್ರೆ ಆಯಿತಪ್ಪ ವಿರೋಧ ಪಕ್ಷದ ಕೆಲಸ ಅವ್ರು ಇದ್ದಾರೆ ಬಂದು ನಮ್ಮ ನೀತಿಗಳು ಸರಿ ಇಲ್ಲ ನಮಗೇನಾದರೂ ಒಂದು ಟೀಕೆ ಮಾಡೋದಿದ್ರೆ ಅದನ್ನು ಒಪ್ತೀವಿ ಅಲ್ಲಿ ಬಂದು ಏನಾದರೂ ಒಂದು ಸರ್ಕಾರದ ವೈಫಲ್ಯಗಳನ್ನು ಎತ್ತಿಡ್ದು ಇಲ್ಲ ಈಗ ಹೀಗೆ ಮಾಡ್ತಾಯಿದ್ರೆ ಹಾಗೆ ಮಾಡ್ತಾಯಿದ್ರೆ ಸರಿ ಅಲ್ಲ ಕಲ್ಯಾಣ ಕರ್ನಾಟಕದ ಜನರಿಗೆ ಅನ್ಯಾಯ ಆಗ್ತಾಯಿದೆ ಅಂದರೆ ಅದನ್ನೂ ಓಕೆ ನಾಲ್ಕು ಸರಿನೂ ಬಂದಾಗ ತಾವು ಪ್ರತಿಭಟನೆ ಮಾಡಿದ್ದು ಯಾರಿಗೋಸ್ಕರ ಪ್ರಿಯಾಂಕ್ ಖರ್ಗೆ ಹಠಾವ್ ಬಿ ಜೆ ಪಿ ಬಚಾವ್ ನಂದು ಒಂದು ಸಣ್ಣ ಕಿವಿ ಮಾತಿದೆ ಇಲ್ಲಿ ಸ್ಟೇಟ್ ಬಿ ಜೆ ಪಿ ಲೀಡರ್ಶಿಪ್ಪಿಗೆ ದಯವಿಟ್ಟು ನಮ್ಮ ಕಲಬುರಗಿ ನಾಯಕರನ್ನು ನೀವು ನಂಬಿ ರಾಜಕೀಯ ಏನಾದರೂ ಮಾಡಿದ್ರೆ ನಿಮಗೆ ಆಗೋದು ಅವಮಾನ ಮತ್ತು ಮುಖಭಂಗಾನೇ ಉದಾಹರಣೆ ಕೊಡ್ತೀನಿ ಮೊದಲನೇ ಬಾರಿ ವಿಸಿಟ್ ಯಾವಾಗ ಬಂದಿದ್ರು ಗೊತ್ತಾ ನಮ್ಮ ಚಿತಾಪುರ ಮತಕ್ಷೇತ್ರದ ಬಿ ಜೆ ಪಿಯ ಒಂದು ಕ್ಯಾಂಡಿಡೇಟ್ ಇದ್ದ ಅಪುರಂಜಿ ಅಕ್ಕಿ ಕಳ್ಳ ಮಕ್ಕಳ ಹಾಲಿನ ಪೌಡ್ರ್ ಕಳತನ ಮಾಡೋಕ್ಕೆ ಅವರಿಗೆ ಅವ್ರ ಸರ್ಕಾರದಲ್ಲೇ ಶಿಕ್ಷೆ ಆಗದಂಥ ವ್ಯಕ್ತಿ ಅವನ ಮೇಲೆ ಮಾಡಂತಕ ಹಲ್ಲೆ ಆಗಿದೆ ಪ್ರಿಯಾಂಕರ್ಗೆ ಮಾಡಿಸಿದ್ದಾರೆ ಅಂದ್ಬಿಟ್ಟು ಅಡ್ಮಿಟ್ ಆಗ್ತಾನೆ ಅವ್ರಿಗೆ ನೋಡೋಕ್ಕೆ ನೀವೆಲ್ಲ ಬಂದಿದ್ರಿ ಬಂದು ಏನು ಹೇಳಿದ್ರಿ ರಿಪಬ್ಲಿಕ್ ಆಫ್ ಕಲ್ಬುರ್ಗಿ ಆಗಿಬಿಟ್ಟಿದೆ ನಮ್ಮ ಕ್ಯಾಂಡಿಡೇಟ್ ಮೇಲೆ ಹಲ್ಲೆ ನಡೆದಿದೆ ನಮ್ಮ ಅವರಿಗೆ ಮರ್ಡರ್ ಮಾಡಲಿಕ್ಕೆ ಟ್ರೈ ಮಾಡಿದ್ರು ಅಂದ್ಬಿಟ್ಟು ಇನ್ವೆಸ್ಟಿಗೇಷನ್ನಲ್ಲಿ ಏನು ಬಂತು ಇವರೇ ಕುಡ್ದು ಜಗಳ ಆಡಿಬಿಟ್ಟು ಹೋಗಿ ಅವರ ಆ್ಯಕ್ಸಿಡೆಂಟ್ ಆಗಿರೋ ಗಾಡಿ ಹೈದರಾಬಾದಿಯಲ್ಲಿ ಇಟ್ಟು ಅವ್ರ ಕಡೆಯಿಂದ ಒಬ್ಬರು ಇಬ್ಬರ ಕಡೆಯಿಂದ ಪರ್ಚಿಸ್ಕೊಂಡು ಹೊಡಿಸ್ಕೊಂಡು ಅಡ್ಮಿಟ್ ಆಗಿಬಿಟ್ಟು ನೀವೆಲ್ಲ ಹೋಗಿದ್ರಲ್ಲಪ್ಪ ನಾಚಿಕೆ ಬಂದಿಲ್ವಾ ಹಾಂ ಅಟ್ಲೀಸ್ಟ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವೇನ್ರಿ ನಾವು ಐವತ್ತು ವರ್ಷ ಈ ಮನೆತನ ರಾಜಕೀಯದಲ್ಲಿ ಇದ್ದೇವೆ ಅಂಥ ಸ್ವಭಾವದವ್ರಂತ ನಿಮ್ಗೆ ಗೊತ್ತಿರಬೇಕಲ್ಲ ನಿಮ್ಗೆ ಗೊತ್ತಿಲ್ಲ ನಿಮ್ಮ ಸ್ಥಳೀಯ ಮುಖಂಡರಿಗೆನಾ ಗೊತ್ತಿರಬೇಕಾ ಏ ಇಲ್ಲ ಸರ್ ಏನೇ ಇರ್ಬೋದು ಆ ಕುಟುಂಬದವರು ಸ ಟೀಕೆ ಮಾಡ್ಬೋದು ಆರ್ ಎಸ್ ಎಸ್ನ ಟೀಕೆ ಮಾಡ್ಬೋದು ಲೀಡರ್ಸ್ಗಳನ್ನ ಟೀಕೆ ಮಾಡ್ಬೋದು ಸೈದ್ಧಾಂತಿಕವಾಗಿ ವಿರುದ್ಧವಾಗಿರ್ಬೋದು ಆದರೆ ಯಾರಿಗೂ ಒಡಿಸೋದು ಬಡಿಸೋದು ಕಡ್ಸೋದು ಅವರ ಯಾವತ್ತೂ ಮಾಡೇ ಇಲ್ಲ ಅಂತ ಗೊತ್ತಿರಬೇಕಲ್ಲ ಆ ಲೋಕಲ್ ಲೀಡರ್ಶಿಪ್ಗಳಿಗೆ ನಂಬ್ಕೊಂಡು ನೀವು ಬಂದ್ರಲ್ಲಪ್ಪ ಏನಾಯಿತು ಆಫ್ಟರ್ ಆಲ್ ಒಬ್ಬ ಅಕ್ಕಿ ಕಳ್ಳಿಗೆ ಟಿಕೆಟ್ ಕೊಟ್ಬಿಟ್ಟು ನೀವು ಅವನ ಕ್ಷೇಮ ವಿಚಾರ ಮಾಡಕ್ಕೆ ಬಂದ್ರಲ್ಲ ಅದಕ್ಕೂ ಪ್ರತಿಭಟನೆ ಮಾಡಿದ್ರು ಬಿ ಜೆ ಪಿ ಅವರು ಎರಡನೇ ಬಾರಿ ಬಂದಾಗ ಯಾವುದೋ ಒಂದು ವೈಯಕ್ತಿಕ ಕಿಡ್ನ್ಯಾಪ್ ಆಗಿತ್ತು ಒಂದು ಹಿಂದುಳಿದ ವರ್ಗದವ್ರದ್ದು ಅದು ಕೂಡ ನನ್ನ ಮೇಲೆ ಹಾಕಿದ್ರು ಏನಾಯಿತು ಅದಾದ ಮೇಲೆ ಕೇಸ್ನಲ್ಲಿ ಏನಾಯಿತು ಆ ಹುಡ್ಗ ಹುಡುಗಿ ವಾಪಸ್ ಬಂದರು ಇವ್ರದ್ದೆಲ್ಲ ಹಂಗೆ ಪ್ರತಿಭಟನೆ ಬಿದ್ದೋಯ್ತು ಸ್ವಲ್ಪ ಕಾಮನ್ ಸೆನ್ಸನ್ನು ಯೂಸ್ ಮಾಡಿ ಏನಾಗ್ತಾಯಿದೆ ಏನಿಲ್ಲ ಅಂತ ಗೊತ್ತಾಗಬೇಕಲ್ಲ ಹಾಗೆ ಮೊನ್ನೆ ನಿಮ್ಮ ನಾಯಕರ ಮಾತನಾಡ್ಕೊ ನಂಬ್ಕೊಂಡು ವಿಜಯೇಂದ್ರ ಅವರು ಚಿತಾಪುರಿಗೆ ಬಂದಿದ್ರು ಏನೋ ಭಾಳ ದೊಡ್ಡ ಮಟ್ಟದಲ್ಲಿ ಏನೋ ಅನಾಹುತ ಆಗ್ಬಿಟ್ಟಿದೆ ಅಂತ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಆ ಸ್ಯಾಂಡ್ ಮೈನಿಂಗ್ ಪಿಟ್ಟಲ್ಲಿ ಬಿದ್ದುಬಿಟ್ಟು ಸತ್ತೋಗ್ಬಿಟ್ಟ ಅಂತ ಇತ್ತು ಅವೆಲ್ಲ ಅಕ್ರಮ ಅದು ಹಿಂಗಾಗಿದೆ ಹಂಗಾಗಿದೆ ಅಂತ ಯಾರೋ ಅವರು ಲೋಕಲ್ ಲೀಡರ್ಶಿಪ್ ಹೇಳಿರ್ತಾರೆ ಪಾಪ ವಿಜಯೇಂದ್ರ ಅವರು ಏನು ಗೊತ್ತಿಲ್ಲ ಅಲ್ಲ ನಮ್ಮ ಭಾಗದ್ದು ಅವ್ರಿಗೆ ನಂಬ್ಕೊಂಡು ಬಂದರು ಇನ್ವೆಸ್ಟಿಗೇಷನ್ ಆದಮೇಲೆ ಏನಂತ ಬಂತು ಅವರಿಬ್ಬರು ಕುಡಿದ್ಬಿಟ್ಟು ಜಗಳ ಆಡ್ಬಿಟ್ಟು ಇಬ್ಬರು ವ್ಯಕ್ತಿ ಒಬ್ಬರು ಮರ್ಡರ್ ಮಾಡಿಬಿಟ್ಟು ಅಲ್ಲಿ ಹಾಕ್ಬಿಟ್ಟಿದ್ದಾನೆ ಅಂತ ಅದ್ರ ಬಗ್ಗೆ ಮಾತಾಡಿದ್ರೆ ಕ್ಷಮೆ ಕೇಳ್ತೀರ ನನಗೀಗ ಮತ್ತು ಮ ಮೊನ್ನೆ ಆ ಬೀದರ್ ಒಬ್ಬ ಯುವಕ ಸಿದ್ದು ಪಾಂಚಾಳ ಅಂತ ಏನೋ ಒಂದು ಏನೋ ಬರೆದಿಟ್ಟು ಹೋಗಿದ್ದಾರೆ ಅಂದ್ಬಿಟ್ಟು ಇವ್ರು ದೊಡ್ಡ ಪ್ರತಿಭಟನೆ ಮಾಡಿದ್ರು ಆವಾಗ ಯಾಕೋ ವಿಜೇಂದ್ರ ಅವರಿಗೆ ಯಾರೋ ಕರೆಕ್ಟ್ ಮಾಹಿತಿ ಕೊಟ್ಟಂಗಿದೆ ಇಲ್ಲ ಸರ್ ಇದೆ ಪ್ರಿಯಾಂಕರ್ಗೆ ಇನ್ವಾಲ್ವ್ ಇಲ್ಲ ಅಥವಾ ಏನೂ ಇಲ್ಲ ಅಂದಾಗ ಅದಕ್ಕೆ ಬಂದಿಲ್ಲ ಅವರು ಆದರೆ ಈ ಬೇರೆ ಎಲ್ಲ ನಾಯಕರು ಕೂಡ ಬಂದಿದ್ದರು ಏನಾಯ್ತಪ್ಪ ಆ ಪ್ರಕರಣ ಯಾಕೆ ಸಿದ್ದು ಪಾಂಚಾಳವ್ರ ವಿಷಯವನ್ನು ಸದನದಲ್ಲಿ ಇವರು ಚರ್ಚೆ ಮಾಡಿಲ್ಲ ನಡೀತಲ್ಲ ಆಯವ ಸಮಯದಲ್ಲಿ ಚರ್ಚೆ ಮಾಡ್ಬೋದಾಗಿತ್ತಲ್ಲ ಯಾಕೆ ಮಾಡಿಲ್ಲ ಅವಾಗ ಎಷ್ಟು ಬೇಕು ರಾಜಕೀಯ ನೀವು ಮಾಡಿದ್ರಿ ಯಾವಾಗ ನಿಮಗೆ ಗೊತ್ತಾಯಿತು ಇದರಲ್ಲಿ ಏನೂ ಇಲ್ಲ ಅಂದಾಗ ಪಾಪ ಆಗ ಸಿದ್ದು ಅವ್ರ ಮನೆ ಕಡೆ ಕೂಡ ತಿರುಗು ನೋಡಿಲ್ಲ ಇನ್ನು ನನ್ನ ವಿಷಯ ಬಿಟ್ಬಿಡಿ ಅವರಿಗಾನ ನೀವು ಸಾರಿ ಕೇಳಿದ್ರೇನ್ರಿ ಅವರಿಗಾನ ಕ್ಷಮೆ ಕೇಳಿದ್ರ ನೀವು ಏನಾಯ್ತು